ಕಾಲ್ತುಳಿತದಲ್ಲಿ ಆರ್ ಸಿ ಬಿಯ ಹನ್ನೊಂದು ಮಂದಿ ಅಭಿಮಾನಿಗಳು ಸಾವನ್ನಪ್ಪಿದಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ಕಡೆ ಮ್ಯಾಜಿಸ್ಟ್ರಿಯಲ್ ತನಿಖೆ ಮುಂದುವರೆದಿದೆ. ಇವತ್ತು ಹೇಳಿಕೆಯನ್ನು ದಾಖಲಿಸಿಕೊಳ್ಳಲಿರುವಂಥದ್ದು ಬೆಂಗಳೂರು ನಗರ ಡಿಸಿ. ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದರವರೆಗೆ ಡಿಸಿ ಕಚೇರಿಯಲ್ಲಿ ವಿಚಾರಣೆ ಕೂಡ ನಡೆಯಲಿದೆ. ಗಾಯಾಳುಗಳ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಿದ್ದಾರೆ ಡಿಸಿ ಜಗದೀಶ್ ಅವರು. ಬೆಂಗಳೂರು ಡಿಸಿ ಕಚೇರಿಯಲ್ಲಿ ನಡೆಯಲಿರುವಂತಹ ವಿಚಾರಣೆ. ಮೊನ್ನೆ ಕೂಡ ಡಿಸಿ ಬೆಂಗಳೂರು ನಗರ ಡಿಸಿ ಜಗದೀಶ್ ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಆಗಮಿಸಿ ಅಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸಿದ್ರು, ಪರಿಶೀಲನೆ ಕೂಡ ಮಾಡಿದ್ರು. ದುರಂತ ನಡೆದಂತಹ ಗೇಟ್ಗಳ ಬಳಿ ತೆರಳಿ ಪರಿಶೀಲನೆ ನಡೆಸಿದ್ರು. ಸಂಬಂಧಪಟ್ಟಂತಹ ಅಧಿಕಾರಿಗಳಿಂದ ಮಾಹಿತಿ ಕೂಡ ಪಡ್ಕೊಂಡಿದ್ರು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಪಡೆಯೋಣ ನಮ್ಮ ಪ್ರತಿನಿಧಿ ಶಿವು ಅವರಿಂದ. ಶಿವು, ಒಂದ್ ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಸಂಭವಿಸಿದಂತಹ ಕಾಲ್ತುಳಿತ ಕೇಸ್ಗೆ ಸಂಬಂಧಪಟ್ಟಂತೆ ಒಂದ್ ಕಡೆ ಮ್ಯಾಜಿಸ್ಟ್ರಿಯಲ್ ತನಿಖೆ ಇವತ್ತು ಕೂಡ ಅಂದ್ರೆ ಇವತ್ತು ಪ್ರಮುಖವಾಗಿ ಯಾವ ರೀತಿ ಮುಂದುವರಿಯಲಿದ್ದು, ಹೇಳಿಕೆಗಳನ್ನು ದಾಖಲು ಮಾಡಿಕೊಳ್ಳುವಂಥ ಒಂದು ಪ್ರಕ್ರಿಯೆಗೆ ಸ್ವತಃ ಈಗ ಡಿ ಸಿ ಮುಂದಾಗ್ತಾ ಇರುವಂಥದ್ದು. ಸೊ ಏನ್ ಸಿಗ್ತಾ ಇದೆ ಅಪ್ಡೇಟ್ಸ್, ಇವತ್ತು ಏನೆಲ್ಲ ಬೆಳವಣಿಗೆ ಆಗ್ಬೋದು ಅಂತ?
ಹೋಲ್ಡ್ ಮಾಡಿ ಇಟ್ಬಿಟ್ರಲ್ಲಮ್ಮ.
ಶಿವು, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಹೈಕೋರ್ಟ್ನಲ್ಲಿ ಒಂದ್ ಕಡೆ ಈ ಪ್ರಕರಣದ ಅರ್ಜಿ ವಿಚಾರಣೆ ಇವತ್ತು ಕೂಡ ಮುಂದುವರಿಯಲಿದೆ, ಮತ್ತೊಂದು ಕಡೆ ಬೆಂಗಳೂರು ನಗರ ಡಿ ಸಿ ಜಗದೀಶ್ ಅವರು ಕೂಡ ಇವತ್ತು ಹೇಳಿಕೆ ದಾಖಲು ಮಾಡಿಕೊಳ್ಳಲಿದ್ದಾರೆ ಗಾಯಾಳುಗಳಿಂದ. ಸೊ ಆ ಒಂದು ಪ್ರೊಸೀಜರ್ ಎಲ್ಲ ಯಾವ ರೀತಿ ಇವತ್ತು ಫಾಲೋ ಅಪ್ ಆಗ್ಬೋದು ಅಂತ ಏನೆಲ್ಲ ಮಾಹಿತಿ ಇದೆ?
ಎಸ್ ವಸಂತ, ಇವತ್ತು ಮತ್ತೊಂದು ಸುತ್ತಿನ ವಾದ ಪ್ರತಿವಾದಕ್ಕೆ ಹೈಕೋರ್ಟ್ ಸಾಕ್ಷಿ ಆಗುತ್ತೆ. ಆ ಏನು ಕಾಲ್ತುಳಿತ ಪ್ರಕರಣದಲ್ಲಿ ಹನ್ನೊಂದು ಜನ ಮೃತಪಟ್ಟಿದ್ರು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ R C B marketing head Nikhil ಸೋಸ್ಲೆಯನ್ನ D N A ಉಪಾಧ್ಯಕ್ಷ ಕಿರಣ್ ಮ್ಯಾಥ್ಯೂ, ಸುನಿಲ್ ಮ್ಯಾಥ್ಯೂ ಮತ್ತೆ ಕಿರಣ್ ಶಮಂತ್ ಇವರನ್ನ ಅರೆಸ್ಟ್ ಮಾಡಲಾಗಿದೆ. ಅರೆಸ್ಟ್ ಮಾಡಿರುವಂತದ್ರಿಂದ ಹಿನ್ನೆಲೆಯಲ್ಲಿ ಇವರನ್ನ ಅರೆಸ್ಟ್ ಮಾಡಿರುವಂತದ್ದು ಕಾನೂನು ಬಾಹಿರವಾಗಿದೆ. ಜೊತೆಗೆ ಪ್ರೊಸೀಜರ್ ಆಫ್ ಅರೆಸ್ಟ್ ಏನಿದೆ, ಗ್ರೌಂಡ್ಸ್ ಆಫ್ ಅರೆಸ್ಟ್ ಏನಿದೆ, ಅದು ಯಾವುದೇ ರೀತಿಯ ಕಾನೂನುಗಳನ್ನ ಪಾಲನೆ ಮಾಡಿಲ್ಲ.
ಶಿವು, ನನ್ನ ಧ್ವನಿ ಕೇಳಿಸ್ತಿದೆಯಲ್ವಾ ಶಿವು?
ಕೇಳ್ತಾ ಇದೆ ಕೇಳ್ತಾ ಇದೆ ಎಸ್ ವಸಂತ.
ಏ ಮುಂದುವರ್ಸಿ ಮುಂದುವರ್ಸಿ. ಎಸ್.
ಮುಂದುವರ್ಸೋದಾದ್ರೆ ಈ ಈ ಈ ಒಂದು ಪ್ರಕರಣದಲ್ಲಿ ಇವತ್ತು ಮತ್ತೊಮ್ಮೆ ಆ ಹತ್ತುವರೆಗೇನೆ ಏನ್ ತಮ್ಮ ವಾದವನ್ನ ಮಂಡಿಸ್ತೀವಿ, ಅವರಿಗೆ ಬೇ ಅವರಿಗೆ ಯಾವುದೇ ರೀತಿಯ ರಿಲೀಫ್ ಅನ್ನು ಕೊಡಬಾರ್ದು, ನಾವು ಕಾನೂನುಬದ್ಧವಾಗಿ ಅರೆಸ್ಟ್ ಮಾಡಿದ್ದೀವಿ ಅನ್ನುವಂಥದ್ದನ್ನ ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಇವತ್ತು ಆ ವಾದವನ್ನ ಮಂಡಿಸ್ತೀವಿ ಅಂತ ಸಮಯಾವಕಾಶವನ್ನ ತೆಗೆದುಕೊಂಡಿರುವಂತದ್ದು. ಹೈಕೋರ್ಟ್ನ ಹೈಕೋರ್ಟ್ನ ಪೀಠದ ಮುಂದೆ ಇವತ್ತು ಕೃಷ್ಣಕುಮಾರ್ ಅವರ ನ್ಯಾಯಮೂರ್ತಿ ಕೃಷ್ಣಕುಮಾರ್ ಅವರ ಪೀಠದ ಮುಂದೆ ಇವತ್ತು ಹತ್ತುವರೆಗೆ ವಿಚಾರಣೆ ಆರಂಭ ಆಗುತ್ತೆ. ವಿಚಾರಣೆಯಲ್ಲಿ ಈ ಈಗಾಗ್ಲೇನೆ ಸಂದೇಶ್ ಚೌಟ ಆರೋಪಿಗಳ ಪರವಾಗಿ ಗ್ರೌಂಡ್ಸ್ ಆಫ್ ಅರೆಸ್ಟ್ ನ ವಾದವನ್ನ ಮಂಡಿಸಿ ಒಂದು ಕ್ಷಣವೂ ಕೂಡ ನನ್ನ ಕಕ್ಷಿದಾರರನ್ನ ಜೈಲಿನಲ್ಲಿ ಇಡುವಾಗಿಲ್ಲ, ಯಾಕಂತ ಹೇಳಿದ್ರೆ ಡಿ ಕೆ ಬೋಸು ಪ್ರಕರಣದಲ್ಲಿ ಕೊಟ್ಟಿರುವ ಹಾಗೆ ಸುಪ್ರೀಂ ಕೋರ್ಟ್ ನ ಗೈಡ್ಲೈನ್ಸ್ ಪ್ರಕಾರವಾಗಿ ಅವರು ಯಾವುದೇ ರೀತಿಯ ಕಾನೂನುಗಳನ್ನ ಪಾಲನೆ ಮಾಡಲಿಲ್ಲ. ಸಿಐಡಿ ಅವರು ಈಗ ವಿಚಾರಣೆ ಮಾಡೋದಕ್ಕೂ ಕೂಡ ಅವ್ರಿಗೆ ಯಾವುದೇ ರೀತಿಯ ಕಸ್ಟೋಡಿಯಲ್ ವಿಚಾರಣೆ ಮಾಡೋದಕ್ಕೂ ಕೂಡ ಅಧಿಕಾರ ಇಲ್ಲ ಅನ್ನುವಂಥದ್ದನ್ನು ವಾದವನ್ನ ಮಂಡನೆ ಮಾಡಿದ್ರು. ನಿನ್ನೆ ಆ ನಿನ್ನೆ ಕಡಾಖಂಡಿತವಾಗಿ ನಮಗೆ ಸಮಾವಕಾಶ ಸಮಯಾವಕಾಶ ಬೇಕು, ನಾವೆಲ್ಲ ದಾಖಲೆಗಳನ್ನ ಸಲ್ಲಿಸ್ತೀವಿ ಅಂತ ಹೇಳಿ ಶಶಿಕಿರಣ್ ಶೆಟ್ಟಿ ಅಡ್ವೊಕೇಟ್ ಜನರಲ್ ನ್ಯಾಯಮೂರ್ತಿಗಳಿಗೆ ಮನವಿ ಮಾಡ್ಕೊಂಡ್ರು. ಆ ಕಾರಣಕ್ಕೆ ಅವ್ರಿಗೆ ನಾಳೆ ಹತ್ತುವರೆಗೆ ಅಂತೇಳಿ ನಿಗದಿ ಮಾಡಿತ್ತು. ಈ ಮಧ್ಯದಲ್ಲೇನೆ A C M M court ನಲ್ಲಿ ಆರೋಪಿಗಳನ್ನು ಹಾಜರುಪಡಿಸಿ ಪಿ ಸಿಗೆ ಪೊಲೀಸ್ ಕಸ್ಟಡಿಗೆ ಸಿಐಡಿ ಕಸ್ಟಡಿಗೆ ತೆಗೆದುಕೊಳ್ಳುವಂತದ್ದಕ್ಕೆ ಪ್ರಯತ್ನವನ್ನು ಕೂಡ ಮಾಡಿದ್ರು. ಸಂಜೆ ವೇಳೆಯಲ್ಲಿ ಇಮಿಡಿಯೇಟ್ ಆಗಿ ಮತ್ತೆ ಇದೇ ಆರೋಪಿಗಳ ಪರವಾಗಿರುವಂತ ವಕೀಲರುಗಳು ಹೈಕೋರ್ಟ್ಗೆ ಮೆಮೊ ಮೂವ್ ಮಾಡಿದ್ರು. ಹೈಕೋರ್ಟ್ಗೆ ಮೆಮೊ ಮೂವ್ ಮಾಡಿ ಅಲ್ಲಿಂದ ಆ ಈ ಈ ರೀತಿಯಲ್ಲಿ ಪಿ ಸಿ ತಗೊಳ್ಳುವಂತದಕ್ಕೆ ಮಾಡ್ತಿದ್ದಾರೆ ಅಂತ ಹೇಳಿ ಅಲ್ಲಿ ಮತ್ತೆ ನ್ಯಾಯ ನ್ಯಾಯಮೂರ್ತಿಗಳನ್ನ ಮನವಿ ಮಾಡ್ಕೊಂಡ್ರು. ಆಗ ನ್ಯಾಯಮೂರ್ತಿಗಳ ಗರಮ್ಮು ಕೂಡ ಆದ್ರು. ಆಗ S P P additional S P P Jagadish ಅವರು ಕೂಡ ಇದ್ರು. ಜಗದೀಶ್ ಅವರಿಗೆ ಏನು ನನ್ನ ಪೀಠದ ಮುಂದೆ ಈ ಅರ್ಜಿಯ ವಿಚಾರಣೆ ಇತ್ಯರ್ಥ ಇರುವಾಗ್ಲೇನೆ ನೀವು ಕೆಳಹಂತದ ನ್ಯಾಯಾಲಯದಲ್ಲಿ ಪಿ ಕಸ್ಟಡಿಗೆ ತೆಗೆದುಕೊಳ್ಳುವಂತದ್ದಕ್ಕೆ ಅಂತಹ ಅರ್ಜೆನ್ಸಿ ಏನಿದೆ, ಅಂತಹ ಎಮರ್ಜೆನ್ಸಿ ಏನಿದೆ ಅನ್ನುವಂಥದ್ದನ್ನ ನ್ಯಾಯಮೂರ್ತಿಗಳು ಕೂಡ ಕೇಳಿದ್ರು. ನಾವು ನಮ್ಮ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇದೀವಿ, ನಮ್ಮ ಪ್ರೊಸೀಜರ್ ಅನ್ನ ಮಾಡ್ತಾ ಇದೀವಿ ಅನ್ನೋಂಥ ಉತ್ತರವನ್ನು ಕೂಡ additional S P P Jagadish ಕೊಟ್ಟಿದ್ದಂಥದ್ದು. ಈ ವೇಳೆಯಲ್ಲಿ ಮತ್ತೆ ಆ ಇಲ್ಲಿ ನಾಳೆ ಇತ್ಯರ್ಥ ಆಗುವವರೆಗೂ ಅವ್ರನ್ನ ಕಸ್ಟಡಿಗೆ ತೆಗೆದುಕೊಳ್ಬಾರ್ದು, ಹೇಗಿದೆಯೋ ಹಾಗೆ ಬಿಡಬೇಕು ಅಂತ ಹೇಳಿದ ಮೇಲೆ ಅವ್ರನ್ನ ಮತ್ತೆ ಪರಪ್ಪನಗ್ರಹಾರ ಜೈಲಿಗೆ ಬಿಡಲಾಯ್ತು. ಇವತ್ತು ಹತ್ತುವರೆಗೆ ಮತ್ತೆ ಆ ವಾದ ಶುರು ಆಗುತ್ತೆ. ಇದರಲ್ಲಿ ಯಾಕೆ ಇವರನ್ನ ನಾವು ಅರೆಸ್ಟ್ ಮಾಡಿದ್ದೀವಿ, ಈ ಅರೆಸ್ಟ್ ಮಾಡಿರುವಂತದಕ್ಕೆ ಏನೆಲ್ಲ ಕಾನೂನುಗಳನ್ನ ಪಾಲನೆ ಮಾಡಿದ್ದೀವಿ, ಮತ್ತೆ ನಮ್ಮ ಅರೆಸ್ಟ್ ಎಷ್ಟು ನ್ಯಾಯಬದ್ಧವಾಗಿದೆ ಅನ್ನುವಂಥದ್ದನ್ನ ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ವಾದವನ್ನ ಮಂಡಿಸ್ತಾರೆ. ವಾದವನ್ನ ಮಂಡಿಸಿದ ನಂತರದಲ್ಲಿ ಈಗಾಗ್ಲೇನೆ ಗ್ರೌಂಡ್ಸ್ ಆಫ್ ಅರೆಸ್ಟ್ ಬೇಸ್ ಮೇಲೆ ಡಿ ಕೆ ಚೌಟ ಹಿರಿಯ ವಕೀಲರು ವಾದ ಮಂಡಿಸಿದ್ದಾರೆ. ಸಿ ವಿ ನಾಗೇಶ್ ಅವರು ಕೂಡ ಆರ್ ಸಿ ಬಿ ಪರವಾಗಿ ವಾದವನ್ನು ಮಂಡಿಸಿದ್ದಾರೆ. ಅವ್ರಿಗೆ ರಿಲೀಫ್ ಕೊಡಬೇಕು, ನಾವು ನಿಮ್ಮ ಎಲ್ಲ ಕಂಡೀಷನ್ಗಳನ್ನ ಒಪ್ಕೊಂಡು ಸ ತನಿಖೆಗೆ ಸಹಕರಿಸ್ತೀವಿ, ಕಾಲ್ ಕಾಲ್ತುಳಿತದ ಪ್ರಕರಣದಲ್ಲಿ ನಮ್ಮ ಕಕ್ಷಿದಾರರದೇ ಏನು ಪಾತ್ರ ಇಲ್ಲ ಅಂತ ಹೇಳಿ ಈಗ ವಾದವನ್ನ ಮಂಡಿಸಿದ್ರು. ಇವತ್ತು ಬಹುತೇಕವಾಗಿ ಸರ್ಕಾರದ ಪರವಾಗಿ ಅಬ್ಜೆಕ್ಷನ್ ಆರ್ಗ್ಯುಮೆಂಟ್ ಅನ್ನ ಕೇಳಿದ ಮೇಲೆ ಒಂದು ನಿರ್ಧಾರಕ್ಕೆ ಬರುವಂತ ಸಾಧ್ಯತೆ ಇದೆ ಹೈಕೋರ್ಟ್ ಪೀಠ. ಸೊ ಈ ಮಧ್ಯದಲ್ಲೇನೆ ಬೆಂಗಳೂರು ನಗರ ಡಿ ಸಿ ಅವರು ಕೂಡ ಈಗಾಗ್ಲೇನೆ ಅವರ ಮ್ಯಾಜಿಸ್ಟ್ರಿಯಲ್ ಎನ್ಕ್ವೈರಿಯ ವಿಚಾರವಾಗಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ, ಹೇಳಿಕೆಗಳನ್ನು ಪಡ್ಕೊಳ್ತಾ ಇದ್ದಾರೆ. ಅಲ್ಲಿಗೆ ಕಾಲ್ತುಳಿತಕ್ಕೆ ಒಳಗಾಗಿ ಸಿಕ್ಕಿದಂತ ಗಾಯಾಳು ಗಾಯಾಳುಗಳೇನಿದ್ದಾರೆ ಆ ಗಾಯಾಳುಗಳ ಹೇಳಿಕೆಗಳನ್ನು ಪಡ್ಕೊಳ್ಳುವಂತದಕ್ಕೆ ಇವತ್ತಿಗೆ ಒಂದ್ ಗಂಟೆವರೆಗೂ ಒಂದ್ ಗಂಟೆ ವೇಳೆಗೆ ಬನ್ನಿ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಅವರು ಆ ಒಂದ್ ಗಂಟೆ ವೇಳೆಗೆ ಗಾಯಾಳುಗಳ ಹೇಳಿಕೆಗಳನ್ನು ಕೂಡ ದಾಖಲಿಸ್ಕೊಳ್ಳುವಂಥದ್ದು, ಎಲ್ಲ ವರದಿಯನ್ನು ಕೂಡ ಮ್ಯಾಜಿಸ್ಟ್ರಿಯಲ್ ಡಿ ಸಿ ಆ ಎನ್ಕ್ವೈರಿಲೂ ಕೂಡ ಮಾಡ್ತಾರೆ. ಇನ್ನು ಸೈಮಲ್ಟೇನಿಯಸ್ಲಿ ಮೈಕಲ್ ಡಿಕುನ್ನ ನೀವು ನಿವೃತ್ತ ನ್ಯಾಯಮೂರ್ತಿಗಳು ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ವರದಿಗಳು ಕೂಡ ಸರ್ಕಾರಕ್ಕೆ ಮತ್ತೆ ಕೋರ್ಟ್ಗೆ ಸಲ್ಲಿಸಲಾಗುತ್ತೆ. ಈ ಪ್ರಕರಣದಲ್ಲಿ ಇಲ್ಲಿವರೆಗೂ ಏನೆಲ್ಲ ಕ್ರಮ ಆಗಿದೆ ಅಂತ ಹೇಳಿ ಈಗಾಗ್ಲೇನೆ ಪಿ I L ಏನು ಹಾಕೊಂಡಿದ್ರು, ಸುಮೋಟೋ ಕೇಸ್ ಏನು ಮೂವ್ ಮಾಡಿದ್ರು ಹೈಕೋರ್ಟ್ ನ್ಯಾಯಪೀಠ ಮುಖ್ಯ ನ್ಯಾಯಮೂರ್ತಿಗಳು, ಹಂಗಾಮಿ ನ್ಯಾಯಮೂರ್ತಿಗಳು. ಆ ಆ ವಿಚಾರಕ್ಕೆ ನಿನ್ನೆ ಕೂಡ ವಿಚಾರ ಇತ್ತು. ಇಲ್ಲಿವರೆಗೂ ಈ ಪ್ರಕರಣದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿದ್ದಾವೆ, ಪ್ರೋಗ್ರೆಸ್ ಆಗಿದೆ, ಆ ರಿಪೋರ್ಟ್ ಕೊಡಿ ಅಂತ ಹೇಳಿದ್ರು. ಆ ನಂತರದಲ್ಲಿ ಈಗ ನಾಳೆಗೆ ಅಂದ್ರೆ ಹನ್ನೆರಡನೇ ತಾರೀಕಿಗೆ ಆ ಒಂದು ಸುಮೋಟೋ ಕೇಸನ್ನು ಕೂಡ ನಾಳೆಗೆ ಮುಂದೂಡಿರುವಂತದ್ದು ಹೈಕೋರ್ಟ್. ಸೊ ಈ ಈ ಮಧ್ಯದಲ್ಲಿ ಕೃಷ್ಣಕುಮಾರ್ ಪೀಠದ ಮುಂದೆ, ಹೈಕೋರ್ಟ್ನ ಕೃಷ್ಣಕುಮಾರ್ ಪೀಠದ ಮುಂದೆ ಕೂಡ ಈ ಈ ಒಂದು ಅರೆಸ್ಟ್ ಅನ್ನ ಪ್ರಶ್ನಿಸಿ ಇನ್ನೂ ವಾದ ನಡೀತಾ ಇದೆ. ಜೊತೆಗೆ ಎಫ್ I R ಅನ್ನು ಕೂಡ ರದ್ದು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಈಗ ಆರ್ ಸಿ ಬಿ ಮತ್ತೆ D N A D N A ಆರೋಪಿಗಳ ಏನಿದ್ದಾರೆ ಅವರ ವಕೀಲರುಗಳು ಹಾಕೊಂಡಿರುವಂತದ್ದು. ಒಟ್ಟು ಎಲ್ಲವೂ ಕೂಡ ಈ ವಿಚಾರಣೆಯ ಹಂತದಲ್ಲಿದೆ. ಇವತ್ತು ಕೃಷ್ಣಕುಮಾರ್ ನ್ಯಾಯಮೂರ್ತಿಗಳು ಕೃಷ್ಣಕುಮಾರ್ ಪೀಠದಲ್ಲಿ ಏನು ಸರ್ಕಾರ ವಾದ ಮನ್ನಣೆ ಮಾಡಿ ಮಾಡುತ್ತೆ, ನಂತರದಲ್ಲಿ ಆ ಹೈಕೋರ್ಟ್ ಪೀಠ ಏನ್ ತೀರ್ಮಾನ ಕೊಡುತ್ತೆ, ಏನಾದ್ರೂ ನಿಖಿಲ್ ಸೋಸ್ಲೆಗೆ ರಿಲೀಫ್ ಸಿಗುತ್ತಾ ಇಲ್ವಾ ಅನ್ನುವಂಥದ್ದು ಈಗ ಬಹಳ ಕುತೂಹಲಕ್ಕೆ ಇರುವಂತಹ ಒಂದು ವಿಚಾರ ಆಗಿದೆ. ವಸಂತ್.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಶಿವು.